Hi friends, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೀರಾ ಅಂದ್ಕೊಂಡಿದ್ದೀನಿ. ಈವ್ನಿಂಗಿಂದ ನಾನು vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಾಂಬಾರು ಬಂದ್ಬಿಟ್ಟು ಬಟಾಣಿ ಆಲೂಗಡ್ಡೆ ಸಾಂಬಾರು. ಬೆಳಗ್ಗೆಗೆ ಪೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಸಾಂಬಾರು ಮತ್ತು ಸಾಂಬಾರು ಅಂತಲ್ಲ, ಸಾಗು ಟೈಪ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ಪೂರಿಗೂ ಕೂಡ ಆಗುತ್ತಲ್ವ ಅಂತ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ, ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈವ್ನಿಂಗ್ ಸಾಂಬಾರು ಹಾಕಬೇಕು ಮತ್ತು ಬೆಳಿಗ್ಗೆ ಸಾಗು ಥರನೂ ಹಾಕಬೇಕು. ಸೊ ಎರಡು ಸೇರಿಸಿ ಮಾಡ್ತಾಯಿದ್ದೀನಿ. ನೀರು ಹಾಕಿದ್ರೆ ಆಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಬೆಳಿಗ್ಗೆ ಮತ್ತೆ ಮಳಸ್ತೀನಲ್ವ, ಆವಾಗ ಸರಿ ಹೋಗುತ್ತೆ ಅಂತ. ಟೇಸ್ಟ್ ಮಾಡಿ. ಸರಿ. ನನ್ನ ಮಗುನ ಓದಿಸ್ಬೇಕು ಕೂಡ. ಅದಕ್ಕೆ ಫಸ್ಟು ಕುಕ್ಕರ್ಗೆ ಇಟ್ಬಿಟ್ರೆ ಆಮೇಲೆ ಓದಿಸ್ಬೋದು ಅವನ್ನ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಆಯಿತು ಅಡುಗೆ. ಇನ್ನು ಏನ ನಾನು ಹೇಳಿದ್, ನನ್ನ ಕೆಲಸ ಮುಗೀತು ಅಂತ. ಕುಕ್ಕರ್ ಕೆಲಸ ಮುಗ್ದಿಲ್ಲ ಇನ್ನ. ಹೊಡಿತೀರ ನೋಡಿ ಫ್ರೆಂಡ್ಸ್, ಹೆಂಗ್ ಹೊಡಿತಾರೆ ಅಂತ. ಆಯ್ತು, ಅಡಿಗೆ ನನ್ನ ಪ್ರೋಸೆಸ್ ಮುಗೀತು. ಇನ್ನ ಕುಕ್ಕರ್ ಕೂಗ್ಬೇಕು. ಕುಕ್ಕರ್ ಕೂಗಿದ್ಮೇಲೆ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ನಾನು ಇದು ಮಾಡೋದು. ಮುದ್ದೆ ಮಾಡೋಣ ಅಂತ ಹೇಳಿದ್ರೆ ರಾಗಿ ಹಸಿಟ್ಟು ಖಾಲಿಯಾಗಿದೆ. ಇಲ್ಲ ಅಂದರೆ ಮುದ್ದೆ ಮಾಡ್ತಾ ಇದ್ವಿ. ಅದಕ್ಕೆ ಮುದ್ದೆ ಮಾಡಿಬಿಟ್ಟು ಇದು ಮಾಡ್ತಾ ಇದ್ವಿ. ಇನ್ನು ನಮ್ಮ ಮನೆಯವ್ರ ಡ್ಯೂಟಿ ರೀ, ಒಂದು ಕೂಗಿದ್ಮೇಲೆ ಆಫ್ ಮಾಡಿಬಿಡಿ. ಒಂದೇ ಒಂದು ಕೂಗಷ್ಟೇ. ನನಗೆ ಅವನ್ನ ಓದಿಸೋ ಪ್ರೋಗ್ರಾಮ್ ಇದೆ, ಇವಾಗ ಓದ್ಸೋಕೆ ಹೋಗ್ಬೇಕು ನಾನು. ಆಯ್ತು ಸರ್, 10 ನಿಮಿಷಕ್ಕೆ ಬನ್ನಿ ಅಂದಿದ್ರಲ್ಲ, ಆಯ್ತಾ? ನಾನು 10 ನಿಮಿಷಕ್ಕೆ ಸಾಂಬಾರು ಮಾಡಿ ಬಂದಿದ್ದೀನಿ. ನಿಂದು ಓದಾಗಿದೆಯಾ ಇಲ್ವಾ? ತಲೆ ಮಾತ್ರ ಆಡಿಸ್ಬಿಡ್ತೇನೆ. ಈಗ ಕೇಳ್ತೀನಲ್ಲ, ಅವಾಗ ಗೊತ್ತಾಗತ್ತೆ. ಚಿಕನ್ ಸಾಂಬಾರ್.
ವಾವ್.
ಶಾಂತಂ ಪಾಪಂ, ಶಾಂತಂ ಪಾಪಂ.
ಏನು ಶಾಂತ ಪಾಪ?
ಸೀರಿಯಲ್ಲು ಇದೆಲ್ಲ.
ಇನ್ನು ಸಂಡೇವರೆಗೂ ಮಂಡೇವರೆಗೂ ಏನು ಕೇಳ್ಬೇಡ. ನಿನ್ನೆ ಕಾರ್ತಿಕ್ ಸೋಮವಾರದ ಲಾಸ್ಟ್ ಇದಾಯ್ತಲ್ವಾ, ಇವನು ಅವಾಗಿಲ್ಲ, ಸಂಡೇನೇ ಅಮಾವಾಸ್ಯೆ ಇರೋದು.
ಸಂಡೇ ಮಾಡ್ಬೋದಾ? ಸಂಡೇ
ಅವಾಗಿಂದ ತಲೆ ತಿಂತಾ ಇದ್ದಾನೆ.
ಸ್ಯಾಟರ್ಡೆ ಕೊಡ್ಬೋದಾಗಿತ್ತಲ್ಲ ಅಮಾವಾಸ್ಯೆನ.
ಸಂಡೇನೇ ಅಮಾವಾಸ್ಯೆ ಇರೋದು, ಮಂಡೇ ಮಾಡೋಂಗಿಲ್ಲ, ಟ್ಯೂಸ್ಡೇ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಸಂಡೇ. ಥೋನೂ ಇಲ್ಲ ಪಾನೂ ಇಲ್ಲ. ನಿನ್ನೆ ಕಾರ್ತಿಕ್ ಸೋಮವಾರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬಂದಿದ್ದೆ ಲೇಟ್ ಆಯಿತು, ಅವರು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದು. ಅದಾದಮೇಲೆ ಸ್ವಲ್ಪ ನನಗೂ ಕೆಲಸ ಆಯಿತು ಅಂತೇಳಿ ಹೊರಗಡೆ ಹೋದೆ, ಬಟ್ ನನ್ನ ಕೆಲಸ ಆಗಿಲ್ಲ. ಇವತ್ತು ಬೆಳಗ್ಗೆ ಹೋಗಿ ಕೊಟ್ಟು ಬಂದಿದ್ದೀನಿ, ಅದು ಬಂದಮೇಲೆ ತೋರಿಸ್ತೀನಿ ಏನು ಕೆಲಸ ಅಂತ ಹೇಳ್ಬಿಟ್ಟು. ಇವತ್ತು ಹೋಗೋಣ ಅಂದ್ಕೊಂಡ್ವಿ, ಇವತ್ತು ಹೋಗೋ ಆಗಿಲ್ಲ. ಸೊ ಹಾಗಾಗಿ ಕ್ಯಾನ್ಸಲ್ ಆಯಿತು. ಇನ್ನು ಹೋದರೆ ಸಂಡೇನೇ ಹೋಗಬೇಕು ನಾನು. ಸೊ ಸಂಡೇ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಬರ್ಬೇಕು.
ಯಾವ ದೇವಸ್ಥಾನ?
ಯಾವ್ದು ಅನ್ಸುತ್ತೆ ಅದು, ಅವತ್ತಿನ ದಿನ ಏನು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಸುತ್ತೆ ಆ ದೇವಸ್ಥಾನ. ಸರಿ, ಇವಾಗ ಅವನಿಗೆ ಓದಿಸ್ಬಿಡ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Hello friends, hi, welcome back to my channel. ಈಗ ನಮಗೆ 9:30 ಆಗಿದೆ. ಈಗ ನಾನು ಓದ್ತಾ ಇದ್ದೀನಿ ಲಾಸ್ಟ್ ಲೆಸನ್. ಸೈನ್ಸ್ ಲಾಂಗ್ ಆನ್ಸರ್ಸ್ ಇತ್ತು, ಎಲ್ಲ ಒಪ್ಸಾಯ್ತು. ಈಗ ಇಂಗ್ಲೀಷ್ ಓದ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇವ್ರು ಕೇಳಬೇಕು, ಕಂಟಿನ್ಯೂ.
ನನಗೆ 9:30 ಆಗಿದೆ ಅಂತೀಯಲ್ಲೋ, ನಿನಗೆ 9:30 ಆಗಿದೆಯಾ? ಟೈಮ್ 9:30 ಆಗಿದೆ ಅನ್ಲಿಲ್ಲ, ನನಗೆ 9:30 ಆಗಿದೆ ಫ್ರೆಂಡ್ಸ್. ಇವಾಗ
ಟೈಮ್ ಆಗಿದೆ ಅಂತ, ಟೈಮ್ ಆಗಿದೆ ಅಂದಿದ್ದು ಟೈಮ್.
ನನಗೆ ಅಂದಿದ್ದು, ನನಗೆ ತೋರಿಸ್ತೀನಿ ಬೇಕಾರೆ ಎಂಡ್ ಮಾಡಿಬಿಟ್ಟು.
ಹ್ಞೂ ಆಯ್ತು, ಹ್ಞೂ ಆಯ್ತು.
ಈಗ ನನಗೆ 9:30 ಆಗಿದೆ ಫ್ರೆಂಡ್ಸ್ ಅಂತಂದೆ. ನೋಡಿ, 9:30 ಆದರೂ ಇವನು ಮುಂದೆ ಕುತ್ಕೊಂಡಿದ್ದೀನಿ, ಅಡುಗೆ ಮಾಡಿಟ್ಬಿಟ್ಟು ಊಟ ತಿನ್ನೋಕ್ಕೂ ಸೌಭಾಗ್ಯ ಇಲ್ಲ ನನಗೆ.
ಹಿಂಗೆ ನಾವು,
ಒಂಚೂರು ಆ ಕಡೆ ಈ ಕಡೆ ಆಯಿತು ಅಂದರೆ ಓದೋದಿಲ್ಲ, ಮುಂದೆ ಕೂತಿರ್ಬೇಕು ಸಾಹೇಬ್ರಿಗೆ.
ಹಂಗೆ ನಾವು
ಮುಂದೆ ಕೂತಿದ್ರೆ ಮಾತ್ರ ಆನ್ಸರ್ಗಳು ಬರುತ್ತೆ, ಇಲ್ಲ ಅಂದರೆ ಎಂಥ ಆನ್ಸರ್ ಬರಲ್ಲ, ಏನು ಬರಲ್ಲ. ಬರೀ ಕ್ವಶನ್ಗಳು ಕೇಳ್ಕೊಂಡಿರ್ಬೇಕಷ್ಟೇ ನಾವು. ಸಾಕಾಗಿದೆ ಫ್ರೆಂಡ್ಸ್, ಎಲ್ಲಾದರೂ ಒಂದು ತೀರ್ಥಯಾತ್ರೆಗೆ ಹೋಗ್ಬಿಡೋಣ ಅಂದ್ಕೊಂಡಿದ್ದೀನಿ.
ತೀರ್ಥಯಾತ್ರೆ ನಾನು ಜೊತೆ ಬರ್ತೀನಿ.
ತೀರ್ಥಯಾತ್ರೆಗೆ ನಿನ್ನನ್ನೇ ಕರ್ಕೊಂಡು ಹೋಗ್ಲಿ ನಾನು. ನನಗೆ ಏನೋ ಸನ್ಯಾಸತ್ವ ತೊಗೊಂಬಿಡೋಣ ಅನಿಸ್ತಾ ಇದೆ.
ಯಾಕೋ
ಯಾವುದು ಬೇಡ, ತಲೆನೋವೇ ಬೇಡ.
ಇವನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ನಾನು ಸುಂದರ ಅಲ್ವಲ್ಲ.
ಮತ್ತಿದೇನು
ಕೊಡಿಗ ಓದು ಬೇಗ.
ನಂದು ಓದಿ ಆಗಿದೆ.
ಟೈಮ್ 9:40 ಆಯಿತು. ಇವಾಗ ಓದಿ ಒಪ್ಸಿದಾಯ್ತು. ಈಗ ಊಟ ಮಾಡಬೇಕು ಹೋಗಿ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅವ್ನು ಓಡ್ಬಿಟ್ಟ, ಒಪ್ಸ್ಬಿಟ್ಟು. ನಾನು ಈಗ ಹೋಗ್ಬೇಕು ಎಲ್ಲ ಎತ್ತಿಕ್ಬಿಟ್ಟು. ಪಾಪ ಏನು
ಒಂದು ದಿನ ಆದರೂ ಮೂಗು ಇಕ್ಕು ಅಂತ ಕೊಟ್ಟಾಗಿಲ್ಲ. ಏನು
ಅದೇನು ತಿಂಡಿನ ತಗೊಳ್ರಿ, ಚಾಕ್ಲೇಟ್ ನೀವೊಂಚೂರು ತಿನ್ನಿ ಅನ್ನಕ್ಕೆ.
ಮೂಗು ಇದಾದ ಇಕ್ಕೊಳ್ರಿ ಅಂತ ಒಂದಿನ ಆದ್ರೂ.
ಬರೇ ನೀನೇ ಇಕೋ ಇಕೋ ಎಲ್ಲ ಖಾಲಿ ಮಾಡ್ಕೊಡ್ತೀಯ.
ಪಪ್ಪ, ಇದು ಒಬ್ರಿಗೆ ಅಂತಾನೆ ಬರೋದು ಪಪ್ಪ, ಇದು ಒಬ್ರಿಗೆ ಬರೋದು. ಒಬ್ರು ಯೂಸ್ ಮಾಡಿದ್ದು ಇನ್ನೊಬ್ರು ಯೂಸ್ ಮಾಡಬಾರ್ದು. ಒಳ್ಳೆ ತಿಂಡಿ ಕೇಳ್ದಂಗೆ ಕೇಳ್ತಿರಲ್ರಿ, ನೀನು ತಿಂದಲ್ಲ ಒಂದಿನಾದ್ರೂ ನನಗೆ ತಗೋ ತಿನ್ನು ಅಂತ ಕೊಟ್ಟ ಅಂತ ಕೇಳ್ತಾರಲ್ಲ, ಹಂಗೆ ಕೇಳ್ತಾ ಇದ್ದೀರಲ್ರಿ ಇದನ್ನ.
ಆಯ್ತು ಬಿಡಪ್ಪ, ನಾನು ಯಾವಾಗಾದರೂ ಕೊಡ್ತೀಯ?
ಏನು ಕೊಡ್ಲಿ ನಾನು?
ಸರಿ ಬಿಡು.
ಅಲ್ಲ ರೀ, ನಾನು ಮೂಗಲ್ಲಿ ಇಟ್ಕೊಳ್ಳೋದನ್ನ ನೀವು ಕೊಡಿ ಅಂದರೆ ಎಲ್ಲಿಂದ ಕೊಡಲಿ ನಾನು? ನಾನು ಕೊಡಲ್ಲ ಇದನ್ನ.
ಸರಿ ಆಯ್ತು, ಮಡಿಕೊ.
ನಾನು ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳಲ್ಲ.
ಸರಿ, ಆಚೆ ಕಡೆಯಿಂದ ಬೀಗಲ್ಲಿ ಹಾಕು.
This is only for me.
ಆಯಿತು, ಬಾಗ್ಲಲ್ಲಿ ಹಾಕೊಂಬ.
ಹಾಂ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡುಗೆ ಮನೆಗೆ ಬಂದ ತಕ್ಷಣ ಕಾಣುವಂಥ ಫಸ್ಟ್ ವ್ಯೂ ಇದು. ಅಲ್ಲಿ ಎದುರುಗಡೆ ಇರುವಂಥ ಕರ್ನಾಟಕ ಫ್ಲಾಗ್ ನೋಡಿದ ತಕ್ಷಣ ಖುಷಿ ಆಗುತ್ತೆ. ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಿಂದಿನ ದಿನ ಅದು ಸುಮ್ಮನೆ ರೇಗಿಸ್ತಾಯಿದ್ರು ನನಗೆ, ಇನ್ನೆಲ್ಲರೂ ಒಂದಿನ ಆದರೂ ನನಗೆ ಕೊಟ್ಟಿದ್ಯಾ ಅಂತೇಳಿ. ಏನೋ ಚಿಕ್ಕ ಮಕ್ಕಳು ತಿಂಡಿ ಕೇಳ್ತಾರಲ್ಲ ಹಂಗೆ ಸುಮ್ಮನೆ ಹಾಗೆ ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ತಿಂಡಿಗೆ ಮಾಡೋಣ ಅಂದ್ಬಿಟ್ಟು ಪೂರಿಗೆ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ನಾನು ಮೈದಾ ಹಿಟ್ಟಿಂದ ಪೂರಿ ಮಾಡ್ತಾ ಇರೋದು. ಯೂಶ್ವಲಿ ನಾನು ಮಾಡೋದೇ ಗೋಧಿ ಹಿಟ್ಟಿಂದ ಪೂರಿ. ಆಲ್ವೇಸ್ ನಾನು ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋದು. ಬಟ್ ಇವತ್ತು ಮೈದಾ ಹಿಟ್ಟು ಇತ್ತು ಅಂತ ಹೇಳ್ಬಿಟ್ಟು, ಅಂದರೆ ಮೇಘನ ಮನೆ ಗೃಹ ಪ್ರವೇಶದಲ್ಲಿ ತುಂಬ ಹಿಟ್ಟು ಮಿಕ್ಬಿಟ್ಟಿತ್ತಂತೆ. ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಕೊಟ್ಟು ಕಳಿಸಿದ್ಲು, ಅದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಬಿಸಿ ಬಿಸಿ ಮಾಡಿದಾಗ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಒಂಥರ ಮೈದಾ ಹಿಟ್ಟಲ್ಲಿ ಗೊತ್ತಿರುತ್ತಲ್ವ ನಿಮಗೆ ಪೂರಿ ಎಲ್ಲ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತ. ಸೊ ಅದು ಏನಂತಂದರೆ ಬಿಸಿ ಬಿಸಿ ಇದ್ದಾಗ ತಿಂದ್ರೇ ಚೆಂದ, ಸ್ವಲ್ಪ ತಣ್ಣಗಾಯಿತು ಅಂದರೆ ಜಾಸ್ತಿ ನಾರು ನಾರು ಥರ ಆಗಿಬಿಡುತ್ತೆ ಅಂತ ನನ್ನ ಮಗ ಅದನ್ನೇ ಹೇಳ್ತಾ ಇದ್ದ. ಬಾಕ್ಸ್ಗೆಲ್ಲ ಹಾಕಿದ್ನಲ್ವ ಮಮ್ಮಿ, ಬೆಳಗ್ಗೆ ತಿನ್ನುವಾಗ ಟೇಸ್ಟ್ ಅನಿಸ್ತು ಮಮ್ಮಿ, ಮಧ್ಯಾಹ್ನ ಸ್ಕೂಲಲ್ಲಿ ಗಟ್ಟಿ ಆಗಿಬಿಟ್ಟಿತ್ತು ಅಂಥೇಳಿ. ಗಟ್ಟಿ ಅಂದ್ ಮೀನ್ಸ್ ಪಟ ಪಟ ಪುರಿ ಪುರಿ ಥರ ಅಲ್ಲ, ಸಾಫ್ಟಾಗೇ, ಬಟ್ ತುಂಬ ನಾರು ಅಗದು ಒಗ್ದು ತಿನ್ನಬೇಕು ಕಷ್ಟಪಟ್ಟು. ಮತ್ತು ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಆ ಥರ ಆಗೋದಿಲ್ಲ. ಅವನಿಗೆ ಬಾಕ್ಸ್ಗೆಲ್ಲ ಕಟ್ಬಿಟ್ಟು ಅವ್ನಿಗೆ ಊಟ ಎಲ್ಲ ತಿನ್ನಿಸಿ ಕಳ್ಸಿದ್ಮೇಲೆ ಹಸ್ಬೆಂಡ್ ಕೂಡ ಆಫೀಸಿಗೆ ಹೊರಟರು. ಸೊ ಅವ್ರಿಗೂ ಹಾಕ್ಕೊಟ್ಟು ರೆಡಿಯಾದ ಜೊತೆಗೆ ನಾನು ಕೂಡ ಹಾಕ್ಕೊಂಡು ತಿಂದೆ. ಇನ್ನೇನು ಪೂಜೆ ಎಲ್ಲ ಮಾಡೋ ಆಗಿರ್ಲಿಲ್ವಲ್ಲ, ಸೊ ಹಾಗಾಗಿ.
ಹಾಯ್ ಫ್ರೆಂಡ್ಸ್, welcome back. ಎಲ್ಲ ಕೆಲಸ ಮುಗಿಸಿ ಆದಮೇಲೆ vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಡುಗೆಗೆ ಇಟ್ಬಿಟ್ಟು ಬಂದೆ. ಇವಾಗ ಮೊಸರು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆಗೆ ಇಟ್ಬಿಟ್ಟು ಬಂದೆ. ಒಂಥರ ಕೈಯೆಲ್ಲ ರಫ್ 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 ಆಗಿಬಿಟ್ಟಿದೆ. ಈ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಇದೊಂದೇ ಬೇಜಾರು ನನಗೆ. ಮೆಹಂದಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಎಲ್ಲ, ಇದು ಓಕೆ. ಬಟ್ ಮೆಹಂದಿ ಹೋಗೋ ಟೈಮಲ್ಲಿ ಒಂಥರ ಕೈಯಲ್ಲೆಲ್ಲ ಒಂಥರ ತರಿ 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 ಅನಿಸ್ತಾ ಇರುತ್ತೆ, ಒಂಥರ ಡ್ರೈ ಆದಂಗೆ ಅನಿಸ್ತಾ ಇರುತ್ತೆ. ನಿಮ್ಗೆ ಯಾರಿಗಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ ಕಮೆಂಟ್ ಮಾಡಿ ಅಂತ. ನನಗಂತೂ ನಿಜವಾಗ್ಲೂ ಫುಲ್ಲು ಒಂಥರ ಡ್ರೈ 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 ಥರ ಆಗ್ಬಿಡುತ್ತೆ.
ಒಂಥರ ಹಿಂಗೆ ಚಿಪ್ಪೆ ಎದ್ದೊಳುತ್ತಲ್ಲ ಚರ್ಮದಲ್ಲಿ, ಆ ಥರ ಅನಿಸ್ತಾ ಇರುತ್ತೆ. ಹಂಗಾಗಿ ನಾನು ಕ್ರೀಮ್ ಹಚ್ಕೊಳ್ಳೋಣ, ಕೋಲ್ಡ್ ಕ್ರೀಮ್ ಲೋಷನ್ ಹಚ್ಕೊಳ್ಳೋಣ, ಬಾಡಿ ಲೋಷನ್ ಅಂತ. ಅದೇನು ಗೊತ್ತಾ, ಒಂದ್ಸಲ ಹಚ್ಕೊಂಡು ಈಗ ಏನೋ ಒಂದು ಕೆಲಸ ಮಾಡ್ತಿರ್ತೀನಿ, ಹೋಗಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ ಮತ್ತೆ ಹೋಗ್ಬಿಡುತ್ತೆ, ಮತ್ತೆ ಒಂಥರ ರಫ್ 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 ಅನಿಸ್ತಾ ಇರುತ್ತೆ. ಇದೊಂದು ಬೇಜಾರು. ನಾನೇನು ಅದಕ್ಕೆ ಅಂತಲೇ ದೇವರೆಲ್ಲ ತೊಳೆದುವಾಗ ಚೆನ್ನಾಗೆಲ್ಲ ಉಜ್ಕೊಂಬಿಟ್ಟಿದೆ, ನೀಟಾಗಿ ಹೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಅದು ಹಾಕೊಂಡಾಗ ನೋಡೋಕ್ಕೆ ಒಂಥರ ಚೆಂದ, ಬಟ್ ಅದು ರಿಟರ್ನ್ ಹೋಗುವಾಗ ಒಂಥರ ಕೈಯೆಲ್ಲ ಇದಾಗುತ್ತಲ್ಲ, ಒಂಥರ ಹಿಂಸೆ ನನಗೆ. ಸೊ ಅದಕ್ಕೋಸ್ಕರನೇ ಇದು ಮಾಡೋದು. ಮತ್ತು ಅದರಲ್ಲಿ ಮೋಸ್ಟ್ಲಿ ಅವರು ಬೆಲ್ಲದ ಪಾಕ ಏನಾದರೂ ಬೆರೆಸಿರ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಸಕ್ಕರೆ ಪಾಕನ ಇಲ್ಲ ಬೆಲ್ಲದ ಪಾಕ, ನಾವು ನ್ಯಾಚುರಲಾಗಿ ಹಾಕೊಳ್ಳೋ ಮೆಹಂದಿ ಆ ಥರ ಬರೋದಿಲ್ಲ. ಈ ಬೆಲ್ಲದ ಪಾಕ ಮತ್ತು ಸಕ್ಕರೆ ಪಾಕದಲ್ಲಿ ಮೆಹಂದಿ ಮಾಡೇ ಹಾಕೋತಾರಲ್ಲ, ಅದರಲ್ಲಿ ಆ ಥರ ಆಗ್ತಾ ಇರುತ್ತೆ. ಸೊ ಇರ್ಬೋದೇನೋ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ನನ್ನ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮಾಡಿ ಆಯಿತಾ. ಸೊ ಇವಾಗ ಮೊಸಪ್ಪು ಸಾರಿಗೆ ಇಟ್ಟಿದ್ದೀನಿ, ಕೂಗಿದ್ಮೇಲೆ ರುಬ್ಬಿಟ್ಟು ಒಗ್ಗರಣೆ ಹಾಕಿ ರೈಸ್ಗಿಡಬೇಕು. ಹಿಟ್ಟು ಖಾಲಿಯಾಗಿದೆ, ರಾಗಿ ಹಿಟ್ಟು ಅಲ್ಲಿ ಹೋದಾಗ ತೊಗೊಂಬರ್ಬೇಕು ಕುರುಬ್ರಳ್ಳಿಗೆ ಹೋದಾಗ. ಇದ್ದಿದ್ರೆ ಇಲ್ಲಾಂದರೆ ಮೊಸಪ್ಪು ಸಾರಿಗೆ ಇವತ್ತು ಬೋಂಡ ಮಾಡಿ ಮುದ್ದೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ತಿಂತಾಯಿದ್ವಿ. ಸೊ ಏನು ಮಾಡೋದು, ಮುದ್ದೆ ಇಲ್ಲ ಇವತ್ತು, ರೈಸೇ ಮಾಡ್ತೀನಿ. ಹಾಗೆ ಸಂಜೆ ಡಿಮಾರ್ಟ್ಗೆ ಹೋಗೋದು ಕೂಡ ಇದೆ, ಸ್ವಲ್ಪ ರೇಷನ್ ತರಬೇಕು, ಮನೆ ರೇಷನ್ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ಸೊ ಹಾಗಾಗಿ ಕುದುರೆಗೆ ಇದಾಗ್ತಾರಲ್ಲ ಸೈಡ್ಗೆ, ಅಲ್ಲಿ ಕಡೆ ಈ ಕಡೆ ನೋಡದೆ ಇರೋ ಥರ ಹೋಗ್ಬಿಟ್ಟು ಬರೀ ರೇಷನ್ ಮಾತ್ರ ಎತ್ಕೊಂಬರ್ಬೇಕು. ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ ಬಜೆಟು. ಕುದುರೆಗೆ ಇದಾಗ್ತಾರಲ್ಲ, ಸೈಡ್ಸ್ ಹಾಕ್ತಾರಲ್ಲ, ಆ ಕಡೆ ಈ ಕಡೆ ನೋಡ್ಬಾರ್ದು ಅಂತ, ಆ ಥರ ಹೋಗಿ ತೊಗೊಂಬರ್ಬೇಕು. ಡಿಮಾರ್ಟ್ಗೆ ಹೋಗ್ಬಿಟ್ರೆ ಅದೇ ಇದು ಏನಾದರೂ ಚೆನ್ನಾಗಿರೋದು ಕಾಣಿಸೋದ್ರೆ ತೊಗೋಬೇಕು ಅನ್ಸಿದ್ರೆ ತೊಗೊಂಬಿಡ್ತೀವಿ. ಸೊ ಅಂದ್ಕೊಂಡೋಗೋದೇ ಒಂದು ಬಜೆಟು, ಅಲ್ಲಿ ಆಗೋದೇ ಇನ್ನೊಂದು ಬಜೆಟು. ಬಟ್ ಆದರೂ ಯೂಸ್ಫುಲ್ ಥಿಂಗ್ಸ್ ಸಿಗುತ್ತೆ ಕೆಲವೊಂದು ಟೈಮು, ಆವಾಗ ತೊಗೊಂಬರ್ಬೇಕು ಅನಿಸುತ್ತೆ. ಸೊ ಅದನ್ನೆಲ್ಲ ಹಾಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗಲ್ಲಿ ಆಯಿತಾ. ಇವಾಗ ಅಡುಗೆ ಮಾಡಿಬಿಟ್ಟು ಫಸ್ಟು ಊಟ ಮಾಡಬೇಕು ನಾನು. ನನ್ನ ಮಗ ಬರೋ ಅಷ್ಟರಲ್ಲಿ ಅವನಿಗೂ ಕೂಡ ಎಲ್ಲ ಮಾಡಿಟ್ರೆ ಅವನು ತಿಂತಾನೆ. ನೋಡ್ತೀನಿ ಯುಟಿ ಏನಾದ್ರು ಇದೆಯಾ ಇವತ್ತು ಅಂತೇಳಿ. ಯುಟಿ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ ಡಿಮಾರ್ಟ್ಗೆ ಹೋಗೋಕ್ಕೆ. ಇಲ್ಲ ಅಂತಂದರೆ ನಾನು ಹಸ್ಬೆಂಡ್ ಬಂದಮೇಲೆ ಕೆಲಸದಿಂದ ಹೋಗ್ಬಿಟ್ಟು ಡಿಮಾರ್ಟಲ್ಲಿ ಸ್ವಲ್ಪ ತೊಗೊಂಬಂದ್ಬಿಡ್ತೀವಿ ರೇಷನ್ ಎಲ್ಲ. ಅಡುಗೆ ಮಾಡಿ ಊಟ ತಿಂದಿದ್ದೆಲ್ಲ ಆಯಿತು. ನನ್ನ ಮಗನು ಬಂದ, ಹಸ್ಬೆಂಡ್ ಕೂಡ ಬಂದರು. ಇವಾಗ ಡಿಮಾರ್ಟ್ಗೆ ಹೋಗಿ ಬಂದ್ಬಿಡೋಣ ಅಂತ. ಎಷ್ಟು ಚಳಿ ಅಂದರೆ ಟೈಮ್ ಬಂದ್ಬಿಟ್ಟು ಇನ್ನೂ 5:45 ಆಗ್ತಾಯಿದೆ. ಎಷ್ಟು ಸಿಕ್ಕಾಬಿಟ್ಟೆ ಒಂಥರ ಕೈಯೆಲ್ಲ ಫ್ರೀಸ್ ಆಗಿಬಿಟ್ಟಿದೆ ನನಗೆ. ಏನೋ ಒಟ್ಟಿನಲ್ಲಿ ಈ ಸಲ ಈ ವರ್ಷ ತುಂಬಾ ಚಳಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ನಾನು ಯೂಶ್ವಲಿ ಹೊರಗಡೆ ಹೋಗುವಾಗ ಸ್ವೆಟರ್ ಆ ಥರ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ತುಂಬ ಮಳೆ ಬರ್ತಾಯಿದ್ರೆ ಅಥವಾ ತುಂಬ ಚಳಿ ಆ ಥರ ಅನ್ಸಿದ್ರೆ ಮಾತ್ರ ಯೂಸ್ ಮಾಡೋದು. ಇವತ್ತಂತೂ ನಿನ್ನೆಯಿಂದ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿನ್ನೆಯಿಂದ ಮನೆಯಲ್ಲೂ ಕೂಡ ಸ್ವೆಟರ್ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಂಗೆ ಡ್ರೆಸ್ ಹಾಕ್ಕೊಂಡು, ಬೇರೆ ಡ್ರೆಸ್ ಹಾಕ್ಕೊಂಡು ಇದು ಸ್ವೆಟರ್ ಹಾಕ್ಕೊಂಡಿದ್ದೀನಿ. ಹೋಗ್ಬೇಕು, ಹೋಗ್ಬಿಟ್ಟು ಡಿಮಾರ್ಟ್ಗೆ ಹೋಗಿ ರೇಷನ್ ತೊಗೊಂಬಂದ್ಬಿಡೋದು. ಜಾಸ್ತಿ ಏನೂ ತರೋದಿಲ್ಲ, ಎಷ್ಟು ಬೇಕಷ್ಟು ನೋಡಿಕೊಂಡು ರೇಷನ್ನ ತೊಗೊಂಡ್ಬರ್ತೀನಿ. ಪೂಜೆ ಮಾಡೋಂಗಿಲ್ಲ, ಅವನ ಕೈಲಿ ಮಾಡಿಸ್ತೀನಿ ಪೂಜೆನ.
ಡಿಮಾರ್ಟಲ್ಲಿ ಇವಾಗ ಏನು ಸ್ಪೆಷಲ್ ಇರಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಏನಾದರೂ ಒಕೇಶನ್ ಇದ್ದರೆ ಮಾತ್ರ, ಈ ಕ್ರಿಸ್ಮಸ್ ಇರ್ಬೋದು, ನ್ಯೂ ಇಯರ್ ಇರ್ಬೋದು, ದೀಪಾವಳಿ, ಆ ಥರ ಟೈಮಲ್ಲಿ ಅಷ್ಟೇ ಅದು ಹೊಸ ಥರ ಏನಾದ್ರು ಹಾಕಿರ್ತಾರೆ. ಅದು ನೋಡೋಕೆ ಹೋಗಲ್ಲ ಆ್ಯಕ್ಚುಲಿ, ಇಲ್ಲಾಂದರೆ ನನ್ನ ದುಡ್ಡು ಖರ್ಚಾಗುತ್ತೆ. ಅದಕ್ಕೆ ಚಾರ್ಜ್ ಹಾಕಿದೆ. ಇವಾಗ ನನ್ನ ಮಗ ಮೂಸಂಬಿ ತಿಂತಾ ಇದ್ದ. ಮೂಸಂಬಿ ತಿಂದ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ? ಬೀಜಗಳನ್ನ ಅಲ್ಲಲ್ಲಿ ಅಲ್ಲಲ್ಲೇ ಉಗಿಯೋದು, ಥೂ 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 ಅಂತ. ಅದಕ್ಕೆ ಒಂದು ಬಿಟ್ಟೆ ಟೈಪ್ ಇದು ಇಟ್ಕೊಂಡಿದ್ದೆ ಕೈಯಲ್ಲಿ ಸೆಲ್ಫಿ ಸ್ಟಿಕ್ನ, ಹಂಗೆ ಒಂದು ಬಿಟ್ಟೆ, ನನ್ನ ಸೆಲ್ಫಿ ಸ್ಟಿಕ್ಕೇ ಮುರಿದೋಯ್ತು. ಏ ಶಿಷ್ಯ, ನಿನ್ನಿಂದ ಸೆಲ್ಫಿ ಸ್ಟಿಕ್ ಮುರಿದೋಯ್ತು ನೋಡಿ.
ನಾ ಇಲ್ಲಿ ಹೊಡಿ ಅಂತ.
ಹಿಂಗೆ ಹಿಂಗೆ ಕುತ್ಕೊಂಡು ತಿನ್ನೋದು, ಅದನ್ನ ಬೀಜನ ಅಲ್ಲಿ ಉಗಿಯೋದು. ಬೆಳಗ್ಗೆಯಿಂದ ಎಷ್ಟು ಟೈಮ್ ತಗೊಂಡಿರ್ತೀನಿ ಗೊತ್ತಾ? ಮನೆ ಎಲ್ಲ ಕ್ಲೀನ್ ಮಾಡಿ, ನಾನು ಮನೆ ಒರೆಸಿ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಅಡುಗೆ ಮಾಡಿ, ತಿಂಡಿ ಮಾಡಿ, ಎಷ್ಟು ಮಾಡಿರ್ತೀನಿ. ಮತ್ತೆ ಬೆಳಿಗ್ಗೆ ಅಷ್ಟರಲ್ಲಿ ಎಲ್ಲ ಹಂಗೆ ಮಾಡಿಕ್ಕಿರ್ತಾರೆ. ಕೋಪ ಬರುತ್ತಾ ಬರಲ್ವಾ ಹೇಳಿ? ಅದಕ್ಕೆ ವಿಡಿಯೋ ಮಾಡೋಣ ಅಂತೇಳಿ ಎತ್ಕೊಂಡೆ. ಎತ್ಕೊಂಡು ಕೈಯಲ್ಲಿ ಇತ್ತಲ್ಲ ಸೆಲ್ಫಿ ಸ್ಟಿಕ್, ಹಂಗೆ ಒಂದು ಬಿತ್ತು ಸರಿಗೆ. ನೋಡಿದ್ರೆ ಆ ಸ್ಟಿಕ್ಕೇ ಮುರಿದೋಯ್ತು ಇವನಿಂದ. ಈಗ ಅವನ ಪರ್ಸಲ್ಲಿರೋ ದುಡ್ಡನ್ನು ಎತ್ಕೋತೀನಿ ನಾನು, ಸೆಲ್ಫಿ ಸ್ಟಿಕ್.
ಏ, ಇಲ್ಲ, ನಾನ್ ಹೇಳ್ದಿಲ್ಲ ಹೊಡಿ ಅಂತ.
ಏನೂ ಇಲ್ಲ, ಬೀನೂ ಇಲ್ಲ. ನೀನ್ ಹೇಳಿಲ್ಲ, ನೀನ್ ಮಾಡಿದೆ ಹೊಡಿಯೋ ಥರ. ಅದಕ್ಕೆ ಡ್ಯೂಟಿ ಇದೆ ನಾಳೆ, ಕುತ್ಕೊಂಡು ಓದ್ಕೊಳ್ಳೋ ಅಂತಂದ್ರೆ 6 o'clock ಆಗಲಿ 6 o'clock ಆಗಲಿ ಅಂತ. ಟೈಮ್ ಇನ್ನ ಎಷ್ಟು ನಿಮಿಷ ಇದೆ? ಕರೆಕ್ಟಾಗಿ 15 minutes ಇದೆ. 6 o'clock ವಾಚಲ್ಲಿ ಇನ್ನು 15 minutes past ಇದೆ ಅಲ್ವಾ? ಇದು ಮುಕ್ಕಾಲು, ಇವಾಗ 5:45, ಇನ್ನು 15 ನಿಮಿಷ ಇದೆ. ಕರೆಕ್ಟಾಗಿ ಎದ್ಬಿಟ್ಟು ಕುತ್ಕೊಂಡು ಓದ್ಕೋಬೇಕು. ಡಿಮಾರ್ಟಿಂದ ಬರೋ ಅಷ್ಟ್ರಲ್ಲಿ ಕ್ಲಿಯರ್ ಆಗಿರ್ಬೇಕು. ಬಂದ ತಕ್ಷಣ 5 ನಿಮಿಷ 10 ನಿಮಿಷ ಅಂದ್ರೆ ಬೀಳುತ್ತೆ ಒದೆ. ಎಲ್ಲೋಯ್ತು ಪಾಪ? ಬೇಗ ಹೋಗಿ ಬರೋಣ, ಥಂಡಿ ಆಗುತ್ತೆ ಅಂದ್ರು. ಇವರೇ ಎಲ್ಲ ಹೊರಟೋಗುತ್ತೆ ರೀ. ಏನ್ ಮಾಡ್ತಾ ಇದ್ದೀರಾ? ಹಾ, ಕೆಳಗಡೆ ಹೋಗಿ ಏನೋ ಮಾಡ್ತಾವ. ಅವ್ರು ಬರೋ ಅಷ್ಟರಲ್ಲಿ ಹಾಲು ಕಾಯಕ್ಕಾದ್ರೂ ಇಡ್ತೀನಿ, ಕಾಫಿ ಆದರೂ ಮಾಡ್ಬೋದು. ಇವತ್ತು ಬಟ್ಟೆ ಒಗೆಯೋ ಲಿಕ್ವಿಡ್ ತಗೊಂಡು ಇದಕ್ಕೆ ಹಾಕಿ ಮನೆ ಒರೆಸಿದ್ದೀನಿ. ಲಿಕ್ವಿಡ್ ಥರ ಅದೇನು ಗೊತ್ತಾ, ಮೊನ್ನೆ ಪಪಾಯ ಎಲ್ಲ ಕಟ್ ಮಾಡಿದ್ದು, ಅಲ್ಲೆಲ್ಲ ಬೀಳಿಸ್ಬಿಟ್ಟಿದ್ರು, ಒಂಥರ ಜಿಡ್ ಜಿಡ್ ಥರ ಆಗ್ಬಿಟ್ಟಿತ್ತು ನೆಲ ಎಲ್ಲ. ಅದಕ್ಕೋಸ್ಕರ ಸೋಪ್ ಪೌಡ್ರ್ ಹಾಕಿದ್ರೆ ಒಂಥರ ಏನು ಗೊತ್ತಾ, ಬರೆ ಬರೆ ಥರ ಬಂದ್ಬಿಡುತ್ತೆ ಅಂದ್ಬಿಟ್ಟು ಆ ಲಿಕ್ವಿಡ್, ಸೋಪ್ ಲಿಕ್ವಿಡ್ ಇದೆಯಲ್ಲ, ನಾನು ಬಟ್ಟೆ ಒಗೆಯಕ್ಕೆ ಹಾಕ್ತೀನಲ್ಲ, ಅದನ್ನು ಹಾಕೊಂಡು ಮನೆ ಒರೆಸ್ದೆ. ಕಾಲಿಟ್ರೆ ಸಾಕು ಜಾರ್ತಾ ಇದೆ ಮನೆ, ಸ್ಕೇಟಿಂಗ್ ಥರ ಜಾರ್ತಾ ಇದೆ. ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಡಿಮಾರ್ಟ್ಗೆ ಹೋಗಿ ರೇಷನ್ ತೊಗೊಂಬರೋದು. ನನಗಂತೂ ನಿದ್ದೆ ಸಿಕ್ಕಾಪಟ್ಟೆ ಬರ್ತಾ ಇದೆ ಯಾಕೋ.
ಗೊತ್ತಿಲ್ಲ, ಚಳಿಗೆ ಚಳಿಗೆ ಚಳಿಗೆ. ಈಗ ಆಲೂಗಡ್ಡೆ ಬೋಂಡ ಮಾಡು ಅಂತ ಇದ್ರು ನಮ್ಮ ಮನೆಯವರು. ಏನಾದರೂ ಮಾಡಿದ್ರೆ ಅದ್ರ recipe ನ ಶೇರ್ ಮಾಡ್ತೀನಿ ಅಂತ. ಫಸ್ಟ್ ಟೈಮ್ ನಾನು ಕೂಡ ಆಲೂಗಡ್ಡೆ ಬೋಂಡ ಮಾಡ್ತಾ ಇರೋದು. ಲೈಫಲ್ಲೇ ಫಸ್ಟ್ ಟೈಮ್ ನಾನು ಆಲೂಗಡ್ಡೆ ಬೋಂಡ ಮಾಡ್ತಾ ಇರೋದು. ನೋಡೋಣ ಹೆಂಗೆ ಬರುತ್ತೆ ಅಂತ. ಈ ಕಾಫಿ ಮಾಡ್ಕೊಂಡು ಕೊಡು. ಇಲ್ಲಿ ಏನು ಗೊತ್ತಾ, ಇಲ್ಲಿ ಹತ್ರ ಬಂದು ನಿಂತ್ಕೊಂಡ್ರೆ ಆ ಬಿಸಿ ಶಾಖಕ್ಕೆ ಒಂಥರ ಬೆಚ್ಚಗಾಗ್ತಾ ಇದೆ. ಹಿಂದಿನ ಕಾಲದಲ್ಲೆಲ್ಲ ಏನು ಇದು ಹಾಕ್ಬಿಟ್ಟು, ಸೌದೆ ಉರಿ ಹಾಕ್ಬಿಟ್ಟು ಬೆಂಕಿ ಕಾಯಿಸ್ತಾ ಇದ್ರಲ್ಲ, ಹಂಗೆ ಸಖತ್ತಾಗಿದೆ. ನಾನು ಇಲ್ಲೇ ನಿಂತ್ಕೋತೀನಿ ಸ್ವಲ್ಪ ಹೊತ್ತು. ಕೈಯೆಲ್ಲ ಹೆಂಗೆ ಗೊತ್ತಾ, ಪಾದ ತೊಳೆಯೋಕ್ಕೇನೆ ಅಳು ಬಂದಂಗೆ ಆಗುತ್ತೆ ನನಗಂತೂ. ಫುಲ್ಲು ಥಂಡಿ. ಹೋಗ್ಲಿ, ಅಟ್ಲೀಸ್ಟ್ ಬಿಸಿನೀರು ಕೊಟ್ಟಿದ್ದಾರೆ ನಮ್ಮದ್ರಲ್ಲಿ. ಆ ಬಿಸಿನೀರಿದೆ, ಎರಡು ಟ್ಯಾಪ್ ಇದೆಯಲ್ಲ, ಒಂದರಲ್ಲಿ ಬಿಸಿನೀರು ಬರುತ್ತೆ. ಆ ಬಿಸಿನೀರು ಆದರೂ ಬಿಟ್ಕೊಳ್ಳೋಣ ಅಂದರೆ ಥಂಡಿಗೆ ಏನೋ ಚೆನ್ನಾಗಿ ಬಿಸಿನೀರೇ ಕಾಯ್ತಾ ಇಲ್ಲ, ಸ್ನಾನಕ್ಕೆ ಕಷ್ಟ ಆಗ್ಬಿಟ್ಟಿದೆ. ಇನ್ನು ಪಾದ ತೊಳೆಯೋಕ್ಕೆ ಎಲ್ಲಿಂದ ಯೂಸ್ ಮಾಡೋದಲ್ವ? ಇವನು ಟ್ರಿಪ್ಗೆ ಹೋಗ್ಬಾರ್ದು ಅಂದ್ಬಿಟ್ಟು 4000 ರೂಪಾಯಿ ಉಳ್ಸೋದಕ್ಕೆ ನಿನಗೆ ಬ್ರೆಡ್ ಬಿಸ್ಕೆಟಲ್ಲಿ ನಾನು ನಿನ್ಗೆ 4000 ರೂಪಾಯಿ ಖರ್ಚು ಮಾಡಿಸ್ಬೇಕಂತಾನೆ ಈಗ. ಹೋಗಲೇ. ಟ್ರಿಪ್ಪಿಗೆ ಕೊಡಗುಗೆ ಹೋಗಕ್ಕೆ 4,500 ರೂಪಾಯಿ ಅಂತೆ. ಅದಕ್ಕೆ ಬೇಡ ಕಣೋ ಅಂದಿದ್ದಕ್ಕೆ ಸರಿ ಅದು ಕಾಂಪ್ರಮೈಸ್ ಆಗಕ್ಕೆ ನೆನ್ನೆ ಪಿಜ್ಜಾ ತರಿಸ್ಕೊಂಡು ತಿಂದಿದ್ದಾನೆ. ಈಗ ಮತ್ತೆ ಬಿಸ್ಕೆಟ್ ಅಂತೆ, ಬಿಸ್ಕೆಟ್.
10 ರೂಪಾಯಿ ಬಿಸ್ಕೆಟ್ ಅಲ್ಲಿ 400 ರೂಪಾಯಿ.
ತಗೋ ಪಾಪ ಕಾಫಿ. ಖಾರ.
ಸಖತ್ತಾಗಿರುತ್ತೆ ನೋಡಿ, ಖಾರ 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 ಖಾರ.
ಚಳಿಗೆ ಬಿಸಿ ಬಿಸಿ ಖಾರ ಖಾರ ಕಾಫಿ ಚೆನ್ನಾಗಿದ್ಯಾ? ಹಾ, ಹಾಕಿಲ್ಲ ಅದಕ್ಕೆ. ನಿನ್ನೆ ಪಿಜ್ಜಾ ತರಿಸಿದಾಗ ಇದನ್ನ ಕೆಳಗಡೆ ಬೀಳಿಸ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಅದಕ್ಕೆ ಇದನ್ನ ಕಟ್ ಮಾಡ್ತಿದ್ರೆ ಏನಕ್ಕೆ ಕಾಫಿಗೆ ಹಾಕ್ತೀಯಾ ಅಂತ ಅಂದ್ರು. ಪಪ್ಪ ಬಾ, ಒಂಚೂರು ಹಾಕ್ಲಾ ಕಾಫಿಗೆ?
ಹಾಕ್ತಾರೆ.
ಹಾಕ್ಲಾ?
ಹಾಕಂಗಿದ್ರೆ ಹಾಕು, ನಾಳೆ ಹಂಗೆ ಹೊಡೆದು.
ಏನಕ್ಕೆ ಹೊಡೆದೋಗುತ್ತೆ ಕಾಫಿ? ಅಂದಮೇಲೆ ಹೊಡೆದೋಗಲ್ಲ, ಚೆನ್ನಾಗಿರುತ್ತೆ ರೀ ಹೊಸ ಥರ ಕಾಫಿ. ಹಾ, ನಿಮ್ದು ಹೇಳೋ ಅಷ್ಟರಲ್ಲಿ ನನ್ನ ಕಾಫಿ ತಣ್ಣಗಾಗ್ಬಿಡುತ್ತೆ. ಆಮೇಲೆ ಚಳಿ ಚಳಿಗೆ ಬಿಸಿ ಬಿಸಿ ಕಾಫಿ ಕುಡಿದ್ಬಿಡ್ತೀನಿ ಫಸ್ಟ್.
ಡಿಮಾರ್ಟಲ್ಲಿ ಯಾವುದೇ ರೀತಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಬೋರಿಂಗ್ ಶಾಪಿಂಗ್ ಅಂತಂದರೆ ಇದೇ ಅನಿಸುತ್ತೆ. ಅಲ್ಲಿ ಹೋದೆ, ಬರೀ ರೇಷನ್ ಅಷ್ಟೇ ನಾನು ಹೋಗಿದ್ದು. ಆ ಕಡೆ ಎಲ್ಲ ಇನ್ನು ಬೇರೆ ಸೆಕ್ಷನ್ಗೆಲ್ಲ ಯಾವುದಕ್ಕೂ ಹೋಗಲೇ ಇಲ್ಲ ನಾನು. ಸೊ ಸ್ವೆಟರ್ಸ್ ನೋಡಿದೆ, ಹಾಕೊಳ್ಳೋಣ ವಿಂಟರ್ಸ್ಗೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು, ಬಟ್ ಯಾವುದೇ ರೀತಿ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಅಲ್ಲಿಂದ ಹೊರಗಡೆ ಬಂದವಳು, ಅವರು ಪಾಪ್ಕಾರ್ನ್ ತೊಗೊಳ್ತಾಯಿದ್ರು, ಅದಕ್ಕೆ ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ ಹೊರಗಡೆ ನಿಂತ್ಕೊಂಡು. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಬೋರ್ ಆಗ್ತಾಯಿತ್ತು. ಬೇಗ ಮನೆಗೆ ಹೋಗ್ಬಿಟ್ರೆ ಸಾಕಪ್ಪ ಅನಿಸ್ತಿತ್ತು. ಅಲ್ಲಿಂದ ಬಂದವಳು ಆಲೂಗಡ್ಡೆ ಬೋಂಡ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನಾದರೂ ಮಾಡೋಣ ಅಂಥೇಳಿ ಮಾಡಿದೆ. ಮೊದಲೇ ಶಾಪಿಂಗ್ ಬೋರಿಂಗ್ ಆಗಿತ್ತು. ಆ ಚಳಿನಲ್ಲಿ ಬೇರೆ ಬಂದಿದ್ದೆ, ಮೂಡೂ ಇರಲಿಲ್ಲ ನನಗೆ ಮಾಡೋದಕ್ಕೆ. ಬಟ್ ಏನಂದರೆ ಒಂದು ಸಲ ಹೇಳಿದ್ಮೇಲೆ ಅವ್ರು ಬಿಡೋದಿಲ್ಲ, ಮಾಡು ಮಾಡು ಅಂತ ಇಟ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಆಲೂಗಡ್ಡೆನ ಬೇಯಕ್ಕೆ ಇಟ್ಬಿಟ್ಟು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡೆ. ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆನ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಯಾಕೆ ಅಂತಂದರೆ ಈ ಥರ ಆಯಿಲ್ ಐಟಮ್ಗೆಲ್ಲ ಜೀರಿಗೆ ಹಾಕಿದ್ರೆ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ.
ಸೊ ಹಾಗಾಗಿ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಆಮೇಲೆ ಹೆಚ್ಚಿಟ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ. ಜಾಸ್ತಿ ಏನು ನಾನು ಫ್ರೈ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡೆ. ಅಂದರೆ ಜಾಸ್ತಿ ಫ್ರೈ ಮಾಡ್ಕೊಳ್ಳಿಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸುಮ್ಮನೆ ಎಣ್ಣೆಗೆ ಹಾಕಿ ನಾನು ಬಾಡಿಸ್ಕೊಂಡಿದ್ದಷ್ಟೇ. ಸೊ ನಾನು ಯೂಶ್ವಲಿ ಯಾವುದೇ ಒಂದು recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂದರೆ ಅದು ಚೆನ್ನಾಗಿ ಬಂದಿದ್ದರೆ ಮಾಡ್ತೀನಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಫಾರ್ the first time ಚೆನ್ನಾಗಿ ಬರದೇ ಇರೋವಂಥ recipe ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇನ್ ಫ್ಯೂಚರಲ್ಲಿ ನಾನು ಮಾಡಿರೋವಂಥ ತಪ್ಪನ್ನು ಮತ್ತೆ ಮಾಡಬಾರ್ದು ಅಂತ ಯಾರೂ. ಸೊ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದಿದ್ದರಿಂದ ನಾನು ಏನೇನು ಮಿಸ್ಟೇಕ್ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಆಯಿತಾ. ಸೊ ಫಸ್ಟು ಇದಿಷ್ಟು ಮಾಡ್ಕೊಂಡು ಈರುಳ್ಳಿ ಎಲ್ಲ ಹಾಕಿ ಒಂದು 2 ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡೆ. ಸೊ ಮತ್ತು ಆಲೂಗೆಡ್ಡೆ ಫಸ್ಟು ನಾನು ರಾಂಗ್ ಮಾಡಿದ್ದು ಎಲ್ಲಿ ಅಂತ ಹೇಳಿದರೆ, ಆಲೂಗೆಡ್ಡೆ ಬೇಯಿಸ್ಕೊಳ್ಳೋ ಹತ್ರ ನಾನು ಫಸ್ಟು ಸ್ಟೆಪ್ ರಾಂಗ್ ಮಾಡಿದ್ದು. ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಯಾವ ರೀತಿ ಆಲೂಗೆಡ್ಡೆನ ಬೇಯಿಸ್ಕೊಳ್ತೀನಿ ಆ ರೀತಿ ಚೆನ್ನಾಗಿ ಕುಕ್ಕರಲ್ಲಿ ಹಾಕಿ ಕೂಗಿಸ್ಬಿಟ್ಟು ಬೇಯಿಸ್ಕೊಂಡೆ. ಅಲ್ಲಿ ಒಂದು ವಿಷಲ್ ನಾನು ಕಮ್ಮಿ ಮಾಡ್ಕೊಂಡಿದ್ರೆ ಆ ಫಸ್ಟ್ ಸ್ಟೆಪ್ಪಲ್ಲೇ ನಾನು ಗೆದ್ಬಿಡ್ತಾ ಇದ್ನೇನೋ. ಬಟ್ ಏನಂದರೆ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಸೊ ಅದು ಮಾಡಿ ಸ್ಮ್ಯಾಶ್ ಮಾಡಿದ ತಕ್ಷಣ ಆ ಏನು ಈರುಳ್ಳಿ ಎಲ್ಲ ಇದೆ ಅಲ್ಲ ಅದ್ರ ಜೊತೆ ಮಿಕ್ಸ್ ಆಗ್ತಾ ಇದ್ದಂಗೆ ಅದು ಸ್ವಲ್ಪ ತೆಳು ಆಗಿಬಿಡ್ತು. ಕನ್ಸಿಸ್ಟೆನ್ಸಿ ಏನಿದೆ ಅದು ತೆಳು ಆಗಿಬಿಡ್ತು. ಬಟ್ ಅದನ್ನು ನಾನು ಟ್ರೈ ಮಾಡಿದೆ ಗಟ್ಟಿ ಮಾಡೋಕ್ಕಾಗ್ಬೋದು ಅಂದರೆ ಇನ್ನೊಂದೆರಡು ಆಲೂಗೆಡ್ಡೆ ಇದ್ದರೆ ಸ್ವಲ್ಪ ಗಟ್ಟಿಗೆ ಬೇಯಿಸ್ಬಿಟ್ಟು ನಾನು ಮಾಡ್ಕೊಳ್ಬೋದಾಗಿತ್ತು. ಬಟ್ ಆಲೂಗೆಡ್ಡೆ ಇರಲಿಲ್ಲ. ನೋಡ್ಬೋದು ಉಂಡೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಕೈಗೆ ಅಂಟ್ಕೊಳ್ತಾಯಿತ್ತು. ಅಲ್ಲೇ ಒಂದು ಹೋಪ್ ಹೊರಟೋಯ್ತು ನನಗೆ, ಏನಪ್ಪ ಮಾಡಲಾ ಬೇಡವಾ ಅಂತೇಳಿ ಸ್ವಲ್ಪ ಚಾಟ್ ಪೌಡ್ರನ್ನ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಂಡೆ. ಟೇಸ್ಟನ್ನು ಚೆನ್ನಾಗಿತ್ತು, ಬಟ್ ಸ್ವಲ್ಪ ತೆಳು ಆಗಿಬಿಡ್ತು. ಇದಕ್ಕೇನಾದರೂ ಬೇರೆ ಹಿಟ್ಟೇನಾದರೂ ಮಿಕ್ಸ್ ಮಾಡ್ಕೊಳ್ಬೋದಾ ಅಂದರೂ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಮತ್ತು ವೀಡಿಯೋದಲ್ಲಿ ಸರ್ಚ್ ಮಾಡಿದ್ರು ಎಲ್ಲೂ ನನಗದು ಗೊತ್ತಾಗಲಿಲ್ಲ ಈ ಪಲ್ಯ ಇದಾದರೆ ಏನು ಅಂತ. ಸೊ ಅಲ್ಲಿಂದ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನೇನು ರಾಂಗ್ ಮಾಡಿದೆ ಅಂತ ಹೇಳಿದ್ರೆ, ನಾನು ಬೋಂಡ ಎಲ್ಲ ಮಾಡುವಾಗ ಕಡಲೆ ಹಿಟ್ಟು ಏನು ಹಾಕ್ತೀನಿ ಅದೇ ಕ್ರಿಸ್ಪಿಯಾಗಿ ಬರುತ್ತೆ. ಬಟ್ ಏನಂದರೆ ಇನ್ನೂ ಕ್ರಿಸ್ಪಿ ಆಗಲಿ ಅನ್ನೋ ಒಂದು ಇದಕ್ಕೆ ನಾನು ಒಂದು ಚಿಕ್ಕ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಬಿಟ್ಟೆ. ಅದು ನಾನು ಬೆರೆಸಿದಂಥ ಕಡಲೆ ಹಿಟ್ಟಿಗೆ ತುಂಬ ಜಾಸ್ತಿನೇ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲಿ ಸೆಕೆಂಡ್ ಸ್ಟೆಪ್ ನಾನು ರಾಂಗ್ ಮಾಡಿದ್ದು. ಸ್ವಲ್ಪ ಏನು ಮೇಲುಗಡೆ ಕೋಟಿಂಗ್ ಇದೆ ಅದು ತುಂಬಾ ಗಟ್ಟಿ ಗಟ್ಟಿ ಥರ ಬಂದ್ಬಿಟ್ಟಿತ್ತು, ರೊಟ್ಟಿ ಥರ ಆಗಿಬಿಟ್ಟಿತ್ತು. ಸೊ ಅದು ಸೆಕೆಂಡ್ ಮಿಸ್ಟೇಕ್ ನಂದು. ಇನ್ನು ಮಿಕ್ಕಿದೇನು ಇಂಗ್ರೀಡಿಯೆಂಟ್ ಇದೆ ಅದೆಲ್ಲ ಕರೆಕ್ಟಾಗಿ ನಾನು ಮಾಡಿದೆ. ಉಪ್ಪಿರ್ಬೋದು ಮತ್ತು ಮೆಣಸಿನ್ಕಾಯಿ ಪೌಡ್ರ್ ಇರ್ಬೋದು, ಅದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಈಗ ಬಜ್ಜಿ ಮಾಡೋ ಕನ್ಸಿಸ್ಟೆನ್ಸಿಗೆ ನೀರು ಹಾಕಿ ಕಲಿಸ್ಕೊಂಡೆ. ಸೊ ಇಲ್ಲೂ ಕೂಡ ನಾನು ಥರ್ಡ್ ಸ್ಟೆಪ್ ಮಿಸ್ಟೇಕ್ ಏನಪ್ಪ ಅಂದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಂಬಿಟ್ಟಿದೆ, ಇನ್ನೊಂಚೂರು ತೆಳ್ಳು ಕಲಿಸ್ಕೋಬೇಕಾಗಿತ್ತು. ನನಗೇನು ಗೊತ್ತಾ, ಫಸ್ಟ್ ಟೈಮ್ ಬೋಂಡಾನ ಹಾಕಿದಾಗ ಗೊತ್ತಾಯಿತು ಅವು ಸ್ವಲ್ಪ ಗಟ್ಟಿಯಾಗಿದೆ ಇದು ಅಂತ ಹೇಳ್ಬಿಟ್ಟು. ಸೊ ನಾನು ಈಗ ಬಜ್ಜಿ ಆ ಥರ ಎಲ್ಲ ಮಾಡ್ತಾರಲ್ಲ ಅದೇ ಕನ್ಸಿಸ್ಟೆನ್ಸಿಲಿ ನಾನು ಕಲಿಸ್ಕೊಂಡಿದ್ದಂಥದ್ದು. ಸೊ ಅದಕ್ಕಿಂತ ಒಂಚೂರು ತೆಳು ಕಲಿಸ್ಕೋಬೇಕು ಆಲೂಗಡ್ಡೆ ಬೋಂಡ ಮಾಡೋದಕ್ಕೆ ಅಂತ ಅದೊಂದು ಗೊತ್ತಾಯಿತು ನನಗೆ. ಸೊ ಈಗ ಇಷ್ಟು ನಾನು ಮಾಡಿರೋ ಮಿಸ್ಟೇಕಲ್ಲಿ ನಾನು ತಿಳ್ಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ, ಸೊ ನಾವು ಆಲೂಗೆಡ್ಡೆನ ತುಂಬ ತೆಳು ತುಂಬ ಬೇಯಿಸ್ಕೊಳ್ಬಾರ್ದು ಆಲೂಗೆಡ್ಡೆ. ಜೊತೆಗೆ ಏನು ಹಸಿಟ್ಟನ್ನು ಕಲಿಸ್ಕೊಳ್ತೀವಲ್ವ, ಅದು ಸ್ವಲ್ಪ ತೆಳುವೇ ಇರಬೇಕು. ಅಂದರೆ ಮಾಮೂಲಿ ಬಜ್ಜಿಗೆ ಕನ್ಸಿಸ್ಟೆನ್ಸಿ ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬಾರ್ದು. ಯಾಕೆಂದರೆ ನಾನು ಕಡಲೆ ಹಿಟ್ಟು ಹಾಗೆ ಮಾಡಿದ್ರು ಕ್ರಿಸ್ಪಿಯಾಗೇ ಬರುತ್ತೆ. ಚೆನ್ನಾಗಿರೋ ಫ್ರೆಶ್ ಆಗಿರೋ ಕಡಲೆ ಹಿಟ್ಟನ್ನು ಯೂಸ್ ಮಾಡಿದ್ರೆ ಕ್ರಿಸ್ಪಿಯಾಗೇ ಬರುತ್ತೆ. ಸೊ ಆ ಮೂರು ರಾಂಗ್ ಮಾಡಿದೆ. ಇದಿಷ್ಟು ಆದಮೇಲೆ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಆಗಿದ್ದಾಗೋಗ್ಲಿ ಮಾಡೋದು ಮಾಡಿಬಿಟ್ಟಿದ್ದೀನಿ, ಏನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಮಾಡಿದೆ. ಸ್ಟಾರ್ಟಿಂಗ್ ನನಗೇನು ಗೊತ್ತಾ, ಅದು ಹೇಗೆ ಕವರ್ ಮಾಡಬೇಕು ಅನ್ನೋದೇ ಕನ್ಫ್ಯೂಸ್ ಆಗ್ತಾಯಿತ್ತು. ಗಟ್ಟಿ ಬೇರೆ ಕಲಿಸ್ಕೊಂಬಿಟ್ಟಿದ್ನಲ್ವ, ಸೊ ಹಾಗಾಗಿ ನನಗೆ ಅದು ಹೆಂಗೆ ಕೋಟಿಂಗ್ ಮಾಡಿದ್ರೂ ಒಂದು ಸೈಡ್ ಮಾತ್ರ ಕೋಟ್ ಆಗ್ತಾಯಿತ್ತು, ಇನ್ನೊಂದು ಸೈಡ್ ಕೋಟೆ ಆಗ್ತಾಯಿರ್ಲಿಲ್ಲ. ಇದೇನಪ್ಪ ಹಿಂಗಾಗ್ತಾ ಇದೆಯಲ್ಲ ಅಂದ್ಕೊಂಡು ಸ್ಟಾರ್ಟಿಂಗ್ ಒಂದು 4ನ್ನ ಹಾಕಿದೆ. ಬಟ್ ಎಲ್ಲೂ ಒಡ್ಕೊಳ್ಳಿಲ್ಲ, ಪುಣ್ಯಕ್ಕೆ ಎಲ್ಲೂ ಒಡ್ಕೊಳ್ಳಿಲ್ಲ, ನೀಟಾಗಿ ಬಂತು ಕೂಡ. ಸೊ ಹಂಗೆ ನೋಡ್ಬೋದು, ಒಂದು ಸೈಡ್ ಮಾತ್ರ ಇದಾಗ್ತಾಯಿದೆ, ಇನ್ನೊಂದು ಸೈಡ್ ಆಗ್ತಾಯಿಲ್ಲ. ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಆಮೇಲೆ ಸ್ವಲ್ಪ ಹಿಟ್ಟನ್ನು ನಾನು ಸ್ವಲ್ಪ ತೆಳು ಮಾಡಿಕೊಂಡೆ. ತೆಳು ಮಾಡ್ಕೊಂಡಾದಮೇಲೆ ನಾನು ಕೈ ಇಡೀನ ಬಿಡಬಾರ್ದು ಅಂತ ಹೇಳಿದರು ಅವರು. ಅಂದರೆ ನಾನು ನೋಡಿದ್ದು ವೀಡಿಯೋನಲ್ಲಿ ಕೈ ಇಡೀನ ಬಿಡದೆ ಹಾಗೆ ಅದನ್ನು ಒಳಗಡೆಯಿಂದ ಫ್ಲೋಟ್ ಆಗಬೇಕು ಆಲೂಗೆಡ್ಡೆ ಅಂತ. ಸೊ ಅದೊಂದು ತಿಳ್ಕೊಂಡೆ. ಹಿಂಗೆ ಮಿಸ್ಟೇಕ್ ಮೇಲೆ ಮಿಸ್ಟೇಕ್ ಮಿಸ್ಟೇಕ್, ಮೊದಲೇ ತಲೆ ಕೆಟ್ಟಿತ್ತು, ಅದರಲ್ಲಿ ಈ ಒಂದು ಮಿಸ್ಟೇಕ್ ಮೇಲೆ ಮಿಸ್ಟೇಕ್ ಮಾಡ್ತಾಯಿದ್ದೆ. ಬಟ್ ಏನಂದರೆ ನನ್ನ ಪುಣ್ಯಕ್ಕೆ ಎಲ್ಲೂ ಒಡ್ಕೊಳ್ಳಿಲ್ಲ ಆಲೂಗೆಡ್ಡೆ ಬೋಂಡ, ಇದಾಗಲಿಲ್ಲ. ಮೇಲ್ಗಡೆ ಕೋಟಿಂಗ್ ಮಾತ್ರ ಸ್ವಲ್ಪ ರೊಟ್ಟಿ ಥರ ಆಗಿಬಿಟ್ಟಿತ್ತು, ತುಂಬಾ ಗಟ್ಟಿಯಾಗಿ. ಇದಿಷ್ಟು ಮಿಸ್ಟೇಕನ್ನು ಮಾಡಿ ಫೈನಲಿ ನಾನು ಆಲೂಗೆಡ್ಡೆ ಬೋಂಡನ ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ಐಡಿಯಾನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ಇವತ್ತಿನ ಇದರಲ್ಲಿ ನಾನು ವಿಡಿಯೋದಲ್ಲಿ recipe ಶೇರ್ ಮಾಡ್ತಾಯಿಲ್ಲ, ನಾನು ಮಾಡಿರೋ ಅಂಥ ಮಿಸ್ಟೇಕನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಮಾಡಿ ಕೊಟ್ಟೆ ನನ್ನ ಮಗನಿಗೂ ಕೂಡ, ಅದನ್ನು ತೆಗಿ ಅಂಥೇಳಿ, ಅವ್ನು ಬಿಸಿ ಬಿಸಿ ಇತ್ತು ಅಂಥೇಳಿ ನಾನು ಓಪನ್ ಮಾಡಿ ನೋಡಿದೆ. ಫೈನಲಿ ತಿನ್ನೋ ಥರ ಇತ್ತು. ಸೊ ಫಸ್ಟು ಅಟೆಂಪ್ಟ್ ಆದಮೇಲೆ ಸೆಕೆಂಡ್ ಅಟೆಂಪ್ಟಿಗೆ ನಾನು ಇದು ಮಾಡಿದೆ, ಏನೇನು ಮಾಡ್ಬೋದು ಚೇಂಜಸ್ ಅಂತ ಹೇಳ್ಬಿಟ್ಟು ಚೇಂಜಸ್ ಮಾಡಿಕೊಂಡೆ. ನೋಡ್ಬೋದು ಈ ರೀತಿಯಾಗಿ ಬಂದಿತ್ತು. ಆ ಮೇಲ್ಗಡೆ ಕೋಟಿಂಗ್ ಏನಿದೆ ಅಲ್ವಾ, ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ಆಗಿದ್ರಿಂದನೂ ಏನೋ ಸ್ವಲ್ಪ ಹಾರ್ಡ್ ಆಗಿಬಿಟ್ಟಿತ್ತು ತುಂಬ. ಸೊ ಹಾಗಾಗಿ ನೆಕ್ಸ್ಟು ಚೇಂಜ್ ಮಾಡಿಕೊಂಡೆ, ಸ್ವಲ್ಪ ತೆಳು ಮಾಡಿಕೊಂಡು ಆಮೇಲೆ ಏನಿದೆ ಅದನ್ನು ನಾನು ಅದ್ದಿ ಹಾಕೋದು ಕೂಡ ವೇನ ಫುಲ್ಲು ಚೇಂಜ್ ಮಾಡಿಕೊಂಡೆ. ಸೊ ಆವಾಗ ಚೆನ್ನಾಗಾಯಿತು ಎಲ್ಲ. ಚೆನ್ನಾಗಾಯಿತು ಅಂದರೆ ಪೂರ್ತಿ ಚೆನ್ನಾಗಾಯಿತು ಅಂತಲ್ಲ, ಅಟ್ಲೀಸ್ಟ್ ತಿನ್ನೋ ಥರ ಆಯಿತು. ಸೆಕೆಂಡ್ ಟೈಮ್ ತೆಳು ಮಾಡ್ಕೊಂಡು ನಾನು ಹಾಕಿದ್ನಲ್ಲ, ಆವಾಗ ಸ್ವಲ್ಪ ಕ್ರಿಸ್ಪಿಯಾಗೇ ಬಂತು. ಅದೇ ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಖಂಡಿತ ನಾನು ಈ ಟೈಮಲ್ಲಿ ಏನೇನೆಲ್ಲ ಮಿಸ್ಟೇಕ್ ಮಾಡಿದ್ದೀನಲ್ಲ ಅದನ್ನಂತೂ ಮಾಡೋದಿಲ್ಲ. ನೋಡ್ಬೋದು ಈ ರೀತಿ ಪೂರ್ತಿಯಾಗಿ ಕೈ ಹಿಡಿನ ಇಟ್ಕೊಂಡು ಡಿಪ್ ಮಾಡಬೇಕು ಅಂಥೇಳಿ ಇನ್ನೊಂದು ಸಲ ವೀಡಿಯೋನ ಡೀಟೇಲಾಗಿ ನೋಡಿ ನಾನು ಮಾಡಿದಂಥದ್ದು.
ಸೊ ನೋಡ್ಬೋದು, ಸೆಕೆಂಡ್ ಟೈಮ್ ಸ್ವಲ್ಪ ಕ್ರಿಸ್ಪಿಯಾಗಿ ಬಂತು, ಒಂಥರ ಖುಷಿ ಆಯಿತು. ಹೋಗ್ಲಿ ಬಿಡು, ಏನೇ ಮಿಸ್ಟೇಕ್ ಆದ್ರೂ ಕೂಡ ನೆಕ್ಸ್ಟ್ ಟೈಮ್ ನಾವು ಮಾಡುವಾಗ ಅದು ಯಾವುದೇ ಒಬ್ಬ ಮನುಷ್ಯ ಆಗಲಿ ತಪ್ಪು ಮಾಡಿದ್ಮೇಲೆ ಅದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಸೊ ಹಾಗಾಗಿ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಮಿಸ್ಟೇಕನ್ನು ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಖಂಡಿತ ಆ ಮಿಸ್ಟೇಕನ್ನು ಸರಿ ಮಾಡಿಕೊಂಡು ನೀಟಾಗಿ ಮಾಡ್ತೀನಿ ಅನ್ನೋ ಹೋಪ್ ಇದೆ. ಒಂದಂತೂ ತಿಳ್ಕೊಂಡೆ, ನೋಡಿದಷ್ಟು ಸುಲಭ ಅಲ್ಲ ಮಾಡೋದು ಅನ್ನೋದನ್ನು. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಟ್ರೈ ಮಾಡಿ ನೀಟಾಗಿ ಬಂತು ಅಂದರೆ ಖಂಡಿತ ಆ recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಸಲ ನಾನು ಮಾಡಿರೋ ಥರ ಖಂಡಿತ ಯಾರೂ ಮಾಡಬೇಡಿ, ಆಯಿತಾ? ಸೊ ಈ ರೀತಿಯಾಗಿತ್ತು ನನ್ನ ಆಲೂಗೆಡ್ಡೆ ಬೋಂಡದ ಸ್ಟೋರಿ. ಸೊ ಇದ್ರ ಜೊತೆಗೆ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.